ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ರಾಜಕೀಯ ಪ್ರೇರಿತ ಎಂದು ಸಂಸದ ಶ್ರೇಯಸ್ ಪಟೇಲ್ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ರಾಜಕೀಯ ಮಾಡುತ್ತಿದೆ. ಇಲ್ಲಿ ಸಾಂವಿಧಾನಿಕ ಪ್ರಶ್ನೆ ಉದ್ಭವವಾಗಿದೆ. ಸಿಎಂ ಮೇಲೆ ಯಾವುದೇ ಗುರುತರ ಆರೋಪ ಇಲ್ಲ. ಯಾವುದೇ ದಾಖಲೆ ಇಲ್ಲದೆ ಇದ್ದರೂ ಹಳೆಯ ಪ್ರಕರಣ ಕೆದಕಿ ತನಿಖೆಗೆ ಆದೇಶ ಮಾಡಲಾಗಿದೆ. ಇದರ ಹಿಂದೆ ಷಡ್ಯಂತ್ರ ಇದೆ ಎಂದ ಶ್ರೇಯಸ್, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ರಾಜ್ಯ, ದೇಶದಲ್ಲಿ ಎಲ್ಲರೂ ಸಿಎಂ ಪರ ಇದ್ದಾರೆ. ರಾಜ್ಯಪಾಲರು ಮತ್ತು ಕೇಂದ್ರ ಸರ್ಕಾರದ ನಡೆ ಖಂಡಿಸಿ ಎಲ್ಲೆಡೆ ಪ್ರತಿಭಟನೆ ಆರಂಭವಾಗಲಿದೆ. ಹಾಸನದಲ್ಲೂ ಪ್ರತಿಭಟನೆ ಮಾಡಲಾಗುವುದು. ಕೇವಲ ಒಂದು ಕಡೆಯಲ್ಲ, ಇಡೀ ಜಿಲ್ಲಾದ್ಯಂತ ಹೋರಾಟ ಮುಂದುವರಿಸಲಾಗುವುದು ಎಂದು ಎಚ್ಚರಿಸಿದರು. ನಾವೆಲ್ಲರೂ ಬೀದಿಗಿಳಿದು ಹೋರಾಟ ಮಾಡುತ್ತೇವೆ. ನಿಷ್ಕಳಂಕ ನಾಯಕ, ಜಾತ್ಯತೀತ ವ್ಯಕ್ತಿತ್ವದ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಅವರಿಗೆ ನ್ಯಾಯ ಕೊಡಿಸಬೇಕು. ಈ ವಿಚಾರದಲ್ಲಿ ಕೇಂದ್ರ ರಾಜಕೀಯ ಮಾಡುತ್ತಿದೆ. ನಮಗೆ ರಾಜ್ಯಪಾಲರ ಮೇಲೆ ದೊಡ್ಡ ಗೌರವ ಇತ್ತು. ಆದ್ರೀಗ ಅವರು ರಾಜಕೀಯ ಷಡ್ಯಂತ್ರಕ್ಕೆ ಒಳಗಾಗಿದ್ದಾರೆ. ಪವಿತ್ರವಾದ ಕಚೇರಿಯನ್ನ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಇದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಸಿದ್ದರಾಮಯ್ಯ ಸಾಹೇಬ್ರು ಹುಲಿಯಿಂದ ಹಾಗೆ ಹುಲಿ ಬೇಟೆಯಾಡಿದ ನಂತರವೇ ನರಿ ಬರೋದು ಎಂದು ವಿಪಕ್ಷಗಳ ವಿರುದ್ಧ ಹರಿಹಾಯ್ದ ಸಂಸದರು, ನಮ್ಮ ಸಾಹೇಬ್ರನ್ನ ಯಾರೂ ಮುಟ್ಟಲಾಗಲ್ಲ. ಇದರ ವಿರುದ್ಧ ಕಾನೂನು ಹೋರಾಟ ಮುಂದುವರಿಯಲಿದೆ. ನಮಗೆ ನ್ಯಾಯ ಸಿಗುವವರೆಗೂ ಸಿಎಂ ಪರ ನಿಲ್ಲುತ್ತೇವೆ. ರಕ್ತ ಸುರಿಯಲಿ, ಜೀವ ಹೋದರೂ ಸರಿ, ಕಡೆವರೆಗೂ ಅವರ ಪರ ನಿಲ್ಲುತ್ತೇವೆ. ಹಾಸನ ಜಿಲ್ಲೆಯಲ್ಲೂ ಹೋರಾಟ ತೀವ್ರಗೊಳಿಸಲಾಗುವುದು. ಯಾವುದೇ ತಪ್ಪು ಮಾಡದೇ ಇದ್ರೂ ಸಿದ್ದರಾಮಯ್ಯ ಅವರನ್ನ ರಾಜಕೀಯವಾಗಿ ಹಣಿಯಲು ಮುಂದಾಗಿರುವ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷ ಜೆಡಿಎಸ್ ಮುಂದಿನ ದಿನಗಳಲ್ಲಿ ಅನುಭವಿಸಲಿದೆ ಎಂದು ವಾರ್ನಿಂಗ್ ಮಾಡಿದರು.
ಇದು ಆಗಲೇ ಎರಡು ಬಾರಿ ಆಗಿರೋದು. ಇತಿಹಾಸದಲ್ಲಿ ಇದೇ ಮೊದಲನೇ ಬಾರಿ ಈ ರೀತಿ ಆಗ್ತಾ ಇರೋದು. ಯಾವುದೇ ಇಂಥ ಮಳೆ ಎಷ್ಟು ಜಾಸ್ತಿ ಇದ್ರೂ ಸಹ ಈ ರೀತಿಯಷ್ಟು ಲ್ಯಾಂಡ್ ಸ್ಲೈಡ್ಸ್ ಎಲ್ಲೂ ಆಗಿಲ್ಲ. ಸಕಲೇಶ್ಪುರದ ಆಗಿರ್ಬೋದು, ಆಮೇಲೆ ಎಸ್ಪೆಷಲಿ ಈ ಒಂದು ರೈಲ್ವೆ ಹಳಿ ಮೇಲೆ ಇದಾಗಲೇ ಎರಡನೇ ಬಾರಿ ಆಗಿರೋದು. ನಿಮಗೆಲ್ಲ ಗೊತ್ತಿರೋಂಗೆ ಇದು ಯಶವಂತಪುರ, ಹಾಸನ, ಮಂಗಳೂರು, ನಮ್ಮ ಕಾರವಾರ ತನಕ ಹೋಗ್ತದೆ, ಕಣ್ಣೂರು ಎಲ್ಲ. ಅದು ಒಟ್ಟು 6 ಪ್ಯಾಸೆಂಜರು ಅಷ್ಟು ಗೂಡ್ಸ್ ರೈಲ್ಗಳು ಇದೇ ರೀತಿ ಓಡಾಡಬೇಕಾಗ್ತದೆ ಇದೇ ಹಳಿ ಮೇಲೆ. ಇದು ಏನಾಗ್ತಿದೆ ಅಂತ ಎಕ್ಸ್ಪರ್ಟ್ಸ್ನ ಒಂದು ಲಾಂಗ್ ಟರ್ಮ್ ನಾವು ಯೋಚನೆ ಮಾಡಬೇಕಾಗ್ತದೆ. ದೂರದೃಷ್ಟಿ ಇಟ್ಕೊಂಡು ಶಾಶ್ವತ ಪರಿಹಾರಕ್ಕೆ ಇದು ಯೋಚನೆ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ನೀವೆಲ್ಲ ನೋಡ್ಬೋದು ಇಲ್ಲಿ, ಇದು ಪಾಪ ಇವ್ರು ಕೆಲಸ ಮಾಡ್ದಂಗೆ ಮಾಡ್ದಂಗೆ ಮತ್ತೆ ನೀರು ಅದೇ ರೀತಿ ಬರ್ತಾ ಇದೆ. ಸ್ಲರಿ ಥರ ಏನಂತ ಹೇಳ್ತಾರೆ, ಬಗಡ ಅಂತಾರಲ್ಲ ಕನ್ನಡದಲ್ಲಿ, ಅದೇ ರೀತಿ ಮತ್ತೆ ನೀರು ಮಿಶ್ರಿತವಾದಂತಹ ಮಣ್ಣು ಕೆಳಗಡೆ ಕೆಸರು ಬರ್ತಾನೆ ಇದೆ. ಇದಕ್ಕಾಗಲೇ ಪಾಪ ನಮ್ಮ ಎಲ್ಲ ರೈಲ್ವೆ ಸಿಬ್ಬಂದಿ, ನಮ್ಮ ರೈಲ್ವೆ ಸಿಬ್ಬಂದಿ ಮತ್ತೆ ನಮ್ಮ ರೈಲ್ವೆ ಪೊಲೀಸ್ ಅವರು ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ. ಇದು.